ನಮಸ್ತೆ friends, welcome back to avigna creation. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲ್ ಆಗಿದೆ, ಆದರೆ ತುಂಬ ನೋಡಲಿಕ್ಕಂತೂ ತುಂಬ ಲುಕ್ಕಾಗಿರೋಂಥ krosha design ತೋರಿಸ್ತೀನಿ. ಬನ್ನಿ ಹಾಗಾದರೆ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ನಾನು ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ್ ಹಾಕ್ಕೊಂಡಾದಮೇಲೆ ಒಂದು ಚೈ ಒಂದು ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ನಾನಿಲ್ಲಿ ಸೆಂಟ್ರಲ್ಲಿ ತೋರಿಸ್ತಿದ್ದೀನಿ, ನೀವು ಸ್ಟಾರ್ಟಿಂಗ್ ಆದರೆ ಈ ರೀತಿ ಮಾಡ್ಕೊಳ್ಳಿ. ನಂತರ ಡಬಲ್ ಕ್ರೋಶ ಆದಮೇಲೆ ಒಂದು ಚೈನ್ ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಒಂದೊಂದು ಚೈನ್ನಷ್ಟು ಗ್ಯಾಪ್ ಬಿಡಿ, ತುಂಬ ಗ್ಯಾಪ್ ಬಿಟ್ಟರೆ ಸುಕ್ಕು ಬರುತ್ತೆ. ತುಂಬ ಹತ್ರನೂ ಬೇಡ, ತುಂಬ ದೂರ ಬೇಡ. ಒಂದೊಂದು ಚೈನ್ಗೆ ಎಷ್ಟು ಬೇಕೋ ಅಷ್ಟು ಗ್ಯಾಪ್ ಬಿಟ್ಟು ಒಂದು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತು ಒಂದು ಚೈನು, ಒಂದು ಡಬಲ್ ಕ್ರೋಶ, ಎಂಡ್ವರೆಗೂ ಇದೇ ರೀತಿ ಮಾಡ್ಕೋಬೇಕು. ಒಂದು ಚೈನು, ಒಂದು ಡಬಲ್ ಕ್ರೋಶ. ಸ್ಟಾರ್ಟಿಂಗಲ್ಲಿ ಮಾತ್ರ ಒಂದು ಸಿಂಗಲ್ ಕ್ರೋಶ ಮಾಡಿಕೊಂಡು ಟೂ ಚೈನ್ ಹಾಕ್ಕೋಬೇಕು. ನಂತರ ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ಟೂ ಚೈನ್ ಆದಮೇಲೆ ಒಂದು ಡಬಲ್ ಕ್ರೋಶ ಮಾಡಿಕೊಂಡು ನಂತರ ನೀವು ಒಂದು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಕಂಟಿನ್ಯೂ ಮಾಡಿ. ಡಬಲ್ ಕ್ರೋಶ ಒಂದು ಸಿಂಗ್ ಒಂದು ಚೈನು, ಒಂದು ಡಬಲ್ ಕ್ರೋಶ, ಒಂದು ಚೈನು, ಈ ರೀತಿ ಬೇಸ್ ಲೈನು ಕಂಪ್ಲೀಟಾಗಿ ಇದೇ ರೀತಿ ಬರಬೇಕು. ನೋಡಿ, ಒಂದು ಡಬಲ್ ಕ್ರೋಶ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಒಂದು ಚೈನ್ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ಮತ್ತೆ ಒಂದು ಡಬಲ್ ಕ್ರೋಶ. ತುಂಬ ಲೆಂತಿಯಾಗಿ ಬೇಡ, ತುಂಬ ಶಾರ್ಟಾಗೂ ಬೇಡ, ಮೀಡಿಯಮಾಗಿ ಮಾಡ್ಕೊಳ್ಳಿ ಡಬಲ್ ಕ್ರೋಶ. ಗ್ಯಾಪು ಅಷ್ಟೇ, ಮೀ ಒಂದು ಚೈನ್ಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪನ್ನು ಬಿಟ್ಕೊಳ್ಳಿ. ನೋಡಿ, ಫಸ್ಟು ಸ್ಟೆಪ್ಪಲ್ಲಿ ಈ ರೀತಿ ಬರುತ್ತೆ. ಕಂಪ್ಲೀಟ್ ಆದಮೇಲೆ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ ತೋರಿಸ್ತಾ ಇದ್ದೀನಿ. ನಾವು ಒನ್ ಟೂ ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಟೂ ಚೈನ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡು ಟೂ ಚೈನ್ ಹಾಕ್ಕೋಬೇಕು ಫಸ್ಟು. ನಂತರ ಅದ್ರ ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಮಾಡಿಕೊಂಡು, ಡಬಲ್ ಕ್ರೋಶ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶ ಮಾಡ್ಕೋಬೇಕು. ಈಗೇನು ಸೆಕೆಂಡ್ ಸ್ಟೆಪ್ ಮಾಡ್ತಿದ್ದೀವೋ ಅದೇ ರೀತಿ ಒಂದು ಸಿಂಗಲ್ ಕ್ರೋಶ, ಟೂ ಚೈನು, ಒಂದು ಡಬಲ್ ಕ್ರೋಶೆ. ಒಂದು ಚೈನ್ ಗ್ಯಾಪ್ ಬರುತ್ತಲ್ಲ ನೆಕ್ಸ್ಟು, ಆ ಒಂದು ಚೈನ್ ಗ್ಯಾಪಲ್ಲಿ ಒಂದು ಡಬಲ್ ಕ್ರೋಶೆ. ಈಗ ಸ್ಟಾರ್ಟಿಂಗಿಂದಲೇ ಬೀಡ್ ಹಾಕ್ಕೋಬೇಕು. ಒಂದು ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ನೀಡಲ್ ಮೇಲೆ ಮತ್ತೆ ದಾರ ತೊಗೊಳ್ಳಿ. ತೊಗೊಂಡು ನೆಕ್ಸ್ಟ್ ಒಂದು ಚೈನ್ ಗ್ಯಾಪ್ ಇದೆಯಲ್ಲ, ಆ ಒಂದು ಚೈನ್ ಗ್ಯಾಪ್ಗೆ ಒಂದು ಡಬಲ್ ಕ್ರೋಶ, ಮತ್ತು ಸ್ಟವ್ ಬೀಡು, ಒಂದು ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ನೆಕ್ಸ್ಟ್ ಒಂದು ಚೈನ್ ಗ್ಯಾಪ್ಗೆ ಒಂದು ಡಬಲ್ ಕ್ರೋಶೆ. ಫಸ್ಟು ಸ್ಟೆಪ್ಪಲ್ಲಿ ನೀವು ಒಂದು ಡಬಲ್ ಕ್ರೋಶೆ ಒಂದು ಚೈನು ಮಾಡಿದ್ದೀರಾ. ಸೆಕೆಂಡ್ ಸ್ಟೆಪ್ಪಲ್ಲಿ ಒಂದು ಡಬಲ್ ಕ್ರೋಶೆ ಒಂದು ಬೀಡು. ಆ ಒಂದು ಚೈನ್ ಗ್ಯಾಪ್ಗೆ ಏನಿದೆಯೋ ಆ ಒಂದು ಚೈನ್ ಗ್ಯಾಪಲ್ಲಿ ಬೀಡ್ ಬರುತ್ತೆ. ಸೊ ಹಂಗಾಗಿ ನೀಟ್ ಫಿನಿಶಿಂಗ್ ಬರುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಒಂದು ಡಬಲ್ ಕ್ರೋಶೆ ಹಾಗೆ ಒಂದು ಬೀಡು. ಇದೇ ರೀತಿ ಕಂಟಿನ್ಯೂ ಆಗಬೇಕು ಎಂಡ್ವರೆಗೂ. ತುಂಬ ಈಸಿ ಇದೆ, ಬಿಗಿನರ್ಸ್ ಅಂತೂ ತುಂಬ ಹೆಲ್ಪ್ ಆಗುತ್ತೆ ಬಿಗಿನರ್ಸ್ಗೆ. ಇದು ಡಿಸೈನ್ ನೋಡಲಿಕ್ಕೆ ಹಾಕ್ಲಿಕ್ಕೆ ಈಸಿ ಅನಿಸಿದ್ರು ನೋಡಲಿಕ್ಕಂತೂ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. kuchu ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ತುಂಬ ಈಸಿ ಇದೆ ನೋಡಿ. ಒಂದು ಬೀಡು, ಒಂದು ಡಬಲ್ ಕ್ರೋಶೆ. ನೀವೀಗ ಏನು ಮಾಡ್ತಿದ್ದೀರ, ಇದನ್ನೇ ಡಬಲ್ ಕ್ರೋಶೆ ಟೂ ಟೈಮ್ಸ್ ಮಾಡಿಕೊಂಡು ಬೇಸ್ ಲೈನಲ್ಲಿ ಒಂದು ಚೈನ್ ಹಾಕ್ಕೋಬೋದು. ಆ ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಬೋದು. ನೋಡಿ ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ನಾನಿಲ್ಲಿ ಹನ್ನೊಂದು ಬೀಡ್ ಹಾಕ್ಕೊಂಡಿದ್ದೀನಿ, ಅಂದರೆ ಹನ್ನೊಂದು ಡಬಲ್ ಕ್ರೋಶೆ ಮತ್ತು ಹನ್ನೊಂದು ಬೀಡ್ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿ ಹನ್ನೊಂದು ಬೀಡ್ ಇದ್ದಿದ್ದು, ಹನ್ನೊಂದು ಡಬಲ್ ಕ್ರೋಶೆ, ಹನ್ನೊಂದು ಬೀಡ್ ಬಂದರೆ ಹನ್ನೊಂದು ಡಬಲ್ ಕ್ರೋಶೆ ಬಂದೇ ಬಂದಿರುತ್ತೆ. ನೋಡಿ ಈಗ ಫೋರ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಇದು kuchu ಹಾಕ್ಲಿಕ್ಕೆ ಫೋರ್ ಚೈನ್ ಹಾಕ್ಕೊಂಡು ಈಗ ಬೀಡ್ ಹಾಕ್ಕೊಳ್ಳೋದು ಬೇಡ, ಫಸ್ಟ್ ಮಾತ್ರ ನೀಡಲ್ ಮೇಲೆ ಒಮ್ಮೆ ದಾರ ತೊಗೊಳ್ಳಿ. ದಾರ ತೊಗೊಂಡು ಟೂ ಗ್ಯಾಪು ಅಂದರೆ ಎರಡು ಡಬಲ್ ಕ್ರೋಶೆ ಗ್ಯಾಪನ್ನು ಬಿಟ್ಟು ನೋಡಿ ಮೂರನೇ ಡಬಲ್ ಕ್ರೋಶೆ ಗ್ಯಾಪಿಗೆ ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ನಂತರ ಇಲ್ಲಿಂದ ಬೀಡ್ ಹಾಕ್ಕೊಳ್ಳೋಣ ನಾವು. ಸ್ಟ ಒಂದು ಮಾತ್ರ ಚೈನ್ ಫೋರ್ ಚೈನ್ ಹಾಕಿದ ಮೇಲೆ ಒಂದು ಮಾತ್ರ ಬೀಡ್ ಹಾಕದೆ ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿಂದ ಬೀಡ್ ಹಾಕ್ಕೊಂಡು ಮತ್ತೆ ಅದೇ ರೀತಿ ಫಸ್ಟ್ ಏನು ನಾನು ತೋರಿಸಿದ್ದೀನೋ ಅದೇ ರೀತಿ ಒಂದು ಬೀಡು ಒಂದು ಡಬಲ್ ಕ್ರೋಶೆ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು, ನೋಡಲಿಕ್ಕಂತೂ ತುಂಬ ಲುಕ್ಕಾಗಿ ಕಾಣುತ್ತೆ. ನೋಡಿ ಇದಕ್ಕೆ kuchu ಹಾಕಿ ತೋರಿಸ್ತಾ ಇದ್ದೀನಿ. kuchu ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬಂದಿದೆ. ನಾನು ಕಂಪ್ಲೀಟ್ ಮಾಡಿ ತೋರಿಸಿದ್ದೀನಿ. ಒಂದೆರಡು kuchu ಬರೋವಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ಎರಡು ಕುಚ್ಚಿಗೆ ಜಾಗ ಬಿಟ್ಟು ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನೋಡಿ ನೆಕ್ಸ್ಟು kuchu ಹಾಕಿದ್ಮೇಲೆ ಈ ರೀತಿ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೋಡಲಿಕ್ಕಂತೂ ತುಂಬ ಲುಕ್ಕಾಗಿ ಕಾಣುತ್ತೆ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.